ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ನಾನಿವತ್ತು ನಿಜವಾಗ್ಲೂ ಮಿನಿ ವ್ಲಾಗ್ ಮಾಡೋಣ. ಡೈಲಿ ವ್ಲಾಗ್ಸ್ದು ಎಲ್ಲರೂ ಮಿನಿ ವ್ಲಾಗ್ ಮಾಡ್ತಾರೆ, ಬಟ್ ನಾನು ಟ್ರೈ ಮಾಡೇ ಇಲ್ಲ. ಮಾಡೋಣ ಅಂದ್ಕೊಂಡು ಮಿನಿ ವ್ಲಾಗ್ ಮಾಡೋಣ ಅಂದ್ಕೊಂಡು ಈ ಥರ ಸ್ಟ್ರೈಟಾಗಿ ವೀಡಿಯೋ ಮಾಡಿಕೊಂಡೆ. ಆದರೆ ಇಲ್ಲ, ನನಗೆ ಮಿನಿ ವ್ಲಾಗ್ಗೆ ಅದು ಆಗಲೇ ಇಲ್ಲ. ನಾನು ವೀಡಿಯೋ ಮಾಡ್ಕೊಂಡಿದ್ದು ಎಂಟು ನಿಮಿಷದ ಮೇಲೆ ಆಗೇ ಹೋಯಿತು. ಅದರಿಂದ ನಾನು ಲಾಂಗ್ ವೀಡಿಯೋನೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಶಾರ್ಟ್ ವೀಡಿಯೋ ನಾನು ಅದೆಲ್ಲ ಕನ್ವರ್ಟ್ ಮಾಡೋದು ಲೇಟ್ ಆಗುತ್ತೆ ಅಂತ ನಾನು ಲಾಂಗ್ ವೀಡಿಯೋನೇ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಾನು ಹಾಕ್ತಾಯಿದ್ದೀನಿ. ಹೊರಗಡೆಯಿಂದ ತಂದಿದ್ದು ನಮ್ಮ ಅತ್ತೆ ಮಾವನ ಬಟ್ಟೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಹಿಂದೆ ಮನೇಲೇ ಅವ್ರು ಇದ್ದಾರೆ. ವಾಷಿಂಗ್ ಮಿಷನ್ ತಂದಮೇಲೆ ಅವ್ರ ಬಟ್ಟೆ ಇಲ್ಲೇ ಒಗೆದು ಕೊಡ್ತಾಯಿದ್ದೀನಿ. ಅವ್ರಿಗೆ ಹೇಳಿದ್ದೀನಿ, ನಿಮ್ದು ಯಾವ ಬಟ್ಟೆ ಇರುತ್ತೋ ಅದನ್ನು ತಂದು ಮನೆ ಹತ್ರ ಇಟ್ಬಿಡಿ, ನಾನು ಆದಾಗ ಒಗೆದು ಕೊಡ್ತೀನಂತ. ಸೊ ಬೆಳಗ್ಗೆ ಎದ್ದ ತಕ್ಷಣ ಅವ್ರು ತಂದು ಇಟ್ಟಿದ್ರು. ಫಸ್ಟ್ ಕೆಲಸ ಬಟ್ಟೆ ಒಗೆಯೋದೇ ಆಗಿಬಿಡಲಿ ಅಂದ್ಕೊಂಡು ಎಲ್ಲವನ್ನು ವಾಷಿಂಗ್ ಮಿಷನ್ಗೆ ಹಾಕ್ತಾಯಿದ್ದೀನಿ. ವಾಶ್ ಬೇಷನ್ ಪಕ್ಕನೇ ನಾವು ವಾಷಿಂಗ್ ಮಿಷಿನ್ ಇಟ್ಕೊಂಡಿರೋದ್ರಿಂದ ಇವರು ಕೈ ತೊಳೆದಾಗೆಲ್ಲ ನೀರೆಲ್ಲ ಆರಿ ಆರಿ ನೀರಿನ ಕಲೆ ಎಲ್ಲ ಆಗಿಬಿಡೋದು. ಅದರಿಂದ ನಾನಿವಾಗ ಕವರನ್ನು ಹಾಕಿದ್ದೀನಿ. ಇವಾಗ ನೀರು ಆರಿದ್ರೂ ಸಹ ಕವರ್ಗಾಗತ್ತೆ, ಸೊ ಕವರ್ ತೊಳ್ಕೊಬಹುದು ಅಂತ. ಇಬ್ನಿ ಎಲ್ಲ ಶುರು ಆದಮೇಲೆ ಇವಾಗ ನಾನು ವಾಕ್ ಹೋಗ್ತಿಲ್ಲ. ಬೆಳಗ್ಗೆ ಐದೂವರೆಗೆ ಎದ್ದು ವಾಕ್ ಹೋಗಿದ್ದು ಬರ್ತಿದ್ದೆ. ಬಟ್ ನನಗೆ ಮೊದಲೇ ಶೀತ ಆಗಲ್ಲ, ಈ ಟೈಮ್ನಲ್ಲಿ ವಾಕ್ ಹೋಗ್ಬಿಟ್ರಂತೂ ಮಲ್ಕೋಬೇಕಾಗತ್ತೆ. ಅದರಿಂದ ವಾಕ್ ಹೋಗ್ತಿಲ್ಲ. ಇಲ್ಲಿ ನೋಡಿ, ನಾನು ವೈಟ್ ಶರ್ಟ್ನ ಈ ಥರ ಕಾಲರ್ ಹತ್ರ ಹಿಂಗೆ ಉಲ್ಟಾ ಮಾಡಿ ಹಾಕಬೇಕು. ಇದು ಅಷ್ಟೇ, ತೋಳುಗಳಿರುತ್ತಲ್ವ, ತೋಳುಗಳಲ್ಲಿ ಫುಲ್ಲು ಕೊಳೆ ಆಗಿರುತ್ತೆ. ಅದರಿಂದ ತೋಳುಗಳನ್ನ ನಾನು ಮಡಚಿ ಹಾಕ್ತಾಯಿದ್ದೀನಿ. ನಾನು ನಿಮಗೆ ವಾಷಿಂಗ್ ಮಿಷನ್ದು ಡೆಮೋ ತೋರಿಸುವಾಗ, ಅಂದರೆ ವಾಷಿಂಗ್ ಮಿಷನ್ ಕ್ಲೀನ್ ಮಾಡುವಾಗ ಹೇಳಿದೆ ವೈಟ್ ಶರ್ಟೆಲ್ಲ ಹೇಗೆ ಒಗಿಬೇಕು ಅಂತ. ಆವಾಗ ಹೇಳ್ತೀನಂದರೆ ನಿಮ್ಗೆ ಹೇಳಲೇ ಇಲ್ಲ. ಇದು ನಮ್ಮ ಮಾವನ ಶರ್ಟು. ಅವ್ರು ಯಾವಾಗಲೂ ವೈಟ್ ಸೆಟ್ಟೆ ಹಾಕೊಳ್ಳೋದು, ಪೂರ್ತಿ ವೈಟ್ ಪಂಚೆ, ವೈಟ್ ಟವಲ್ಲು, ವೈಟ್ ಬನಿಯನು, ವೈಟ್ ಶರ್ಟೇ ಹಾಕೊಳ್ಳೋದು. ಸೊ ಅವ್ರ ಬಟ್ಟೆ ನಾನು ವಾಷಿಂಗ್ ಮಿಷನ್ಗೆ ಹಾಕುವಾಗ ಉಲ್ಟಾ ಮಾಡಿ ಹಾಕ್ತೀನಿ. ಯಾಕಂದರೆ ಕಾಲರ್ ಹತ್ರ ಮತ್ತು ತೋಳ ಹತ್ರ ಎಲ್ಲ ಕೊಳೆ ಆಗಿರುತ್ತಲ್ವ, ಅದು ಬೇಗ ಕೊಳೆ ಹೋಗುತ್ತೆ ಅಂತ. ಅವ್ರು ಬೆಡ್ಶೀಟ್ ಬೇರೆ ಹಾಕಿದ್ರು. ಅದೇ ಬೆಡ್ಶೀಟ್ನ ಸಪ್ರೇಟಾಗಿ ಒಗಿಬೇಕಾಗತ್ತೆ, ಬಟ್ಟೆ ಜೊತೆಲಿ ಹಾಕೋದಕ್ಕಾಗಲ್ಲ, ತುಂಬ ತೂಕ ಇರುತ್ತಲ್ವ, ಬಲ್ಕಿ ಅಂತ ಒಂದು ಆಪ್ಷನ್ ಇರುತ್ತೆ. ಸೊ ಆ ಪ್ರೋಗ್ರಾಮ್ನ ಸೆಟ್ ಮಾಡಿ ಹಾಕಬೇಕಾಗತ್ತೆ. ಆದ್ದರಿಂದ ಆ ಬಟ್ಟೆ ಸಪ್ರೇಟಾಗಿಟ್ಟೆ. ಮೊದಲು ನಮ್ಮ ಬಟ್ಟೆ ಅವ್ರ ಬಟ್ಟೆ ಎಲ್ಲ ಒಗೆದು ಹಾಕಿಬಿಡೋಣ, ಆಮೇಲೆ ಬೇಕಾದ್ರೆ ಅದನ್ನು ಒಗೆದು ಕೊಟ್ಟರಾಯಿತು ಅಂತ. ಬಟ್ಟೆ ಅವ್ರದ್ದು ನಮ್ಮದು ಎಲ್ಲ ಹಾಕಿದ್ದೀನಿ, ಜೊತೆಗೆ ಕೊಳೆ ಆಗಿದೆ. ಆದ್ದರಿಂದ ನಾನಿವಾಗ ಒಂದು ಬಟ್ಲು ತುಂಬ ಹಾಕ್ತಾಯಿದ್ದೀನಿ, ಅಂದರೆ ಒಂದು ಕ್ಯಾಪ್ ತುಂಬ ಹಾಕ್ತಾಯಿದ್ದೀನಿ. ಒಂದು ಕಡೆ ಜಾಸ್ತಿ ಹಾಕಿ ಮತ್ತೊಂದು ಕಡೆ ಸ್ವಲ್ಪ ಹಾಕಬೇಕಾಗತ್ತೆ. ಅದಾದಮೇಲೆ ಕಂಫರ್ಟ್ ಕೂಡ ಒಂದು ಮುಚ್ಚಳ ಪೂರ್ತಿ ಹಾಕ್ತಾಯಿದ್ದೀನಿ. ಇವತ್ತು ಕೂಡ ಬೆಳಗ್ಗೆ ಬೆಳಗ್ಗೆ ವ್ಲಾಗನ್ನು ಶುರು ಮಾಡಿದ್ದೀನಿ.
ಜಾಸ್ತಿ ಕೊಳೆ ಇದ್ದಿದ್ದರಿಂದ ಒಂದು ಗಂಟೆ ಇಪ್ಪತ್ತು ನಿಮಿಷ ಅಂದರೆ ಡೈಲಿ ವಾಶ್ ಪ್ರೋಗ್ರಾಮ್ನ ಸೆಟ್ ಮಾಡಿ ಬಂದೆ. ಹೆಣ್ಮಕ್ಳಿಗೆ ಎದ್ದ ತಕ್ಷಣ ಬೆಡ್ಶೀಟೆಲ್ಲ ಕ್ಲೀನ್ ಮಾಡೋದೇ ಆಗುತ್ತೆ. ಸೊ ಎಲ್ಲವನ್ನು ಒದ್ರಿ ಬೆಡ್ಶೀಟ್ ಮಡ್ಚಿಡ್ತಾ ಇದ್ದೀನಿ. ನೀವು ಹೇಗೆ ಟೈಮಿಂಗ್ ಸೆಟ್ ಮಾಡ್ಕೋತೀರಾ ಅಂತ ಕೇಳ್ತಿರ್ತೀರ. ನಿಜ ನಾನು ಟೈಮಿಂಗ್ ಸೆಟ್ ಮಾಡಿಕೊಂಡೇ ಇಲ್ಲ. ಯಾಕಂತ ಹೇಳಿದ್ರೆ ಬೆಳಗ್ಗೆ ಅಂತೂ ತಿಂಡಿ ಮಾಡೋದು, ನೀರು ಹಿಡಿಯೋದು, ಮತ್ತು ಪಾತ್ರೆ ತೊಳೆಯೋದು, ಈ ರೀತಿ ಬೆಡ್ಶೀಟೆಲ್ಲ ಒದ್ರಿ ಬೆಡ್ಶೀಟ್ ಮಡ್ಚಿಡೋದು ಎಲ್ಲ ಕೆಲಸ ಇದ್ದೇ ಇರುತ್ತೆ. ಅದ್ರ ಜೊತೆಗೆ ನನಗೆ ಹೊಸ ಹೊಸದಾಗಿ ಒಂದೊಂದು ಕೆಲಸ ಹುಟ್ಕೋತಿರುತ್ತೆ. ಅಂದರೆ ನಾನು ಮೊದಲೇ ಹೇಳ್ದಾಗೆ ಸಂಘ ಮಾಡ್ತೀನಲ್ವ, ಅವ್ರಿಗೆ ಹೇಳಿದ್ದೀನಿ ಕರೆಕ್ಟಾಗಿ ಮೂರು ಗಂಟೆಗೆ ಬಂದು ಸಂಘದ ದುಡ್ಡೆಲ್ಲ ಕಟ್ಬಿಡಿ, ನನಗೆ ಹಿಂಸೆ ಆಗುತ್ತೆ ಅಂತ. ಆದರೂ ಯಾರೂ ಕೇಳೋದಿಲ್ಲ. ಯಾವ ಟೈಮಿಂಗ್ಸ್ ಬೇಕು ಆ ಟೈಮಿಂಗ್ಸ್ ಬರ್ತಿರ್ತಾರೆ. ಒಬ್ಬೊಬ್ಬರಂತೂ ಬೆಳಗ್ಗೆ ಬೆಳಗ್ಗೆ ಬಂದು ಕೊಟ್ಬಿಟ್ಟು ಹೋಗ್ತಾರೆ. ಇಲ್ಲಿ ನೋಡಿ, ಇದು ನಾನು ಹಳೆ ನೈಟಿಯನ್ನು ದಿಮ್ಮಿನ ಕವರ್ ಮೇಲೆ ಹಾಕ್ಕೊತೀನಿ. ಎಣ್ಣೆ ಹಾಕ್ಕೊಂಡಾಗ ನೆನ್ನೆ ಎಣ್ಣೆ ಹಾಕ್ಕೊಂಡಿದ್ದೆ, ಅದರಿಂದ ಅದನ್ನು ಹಾಕ್ಕೊಂಡಿದ್ದೀನಿ. ಒಂದೆರಡು ಸಲ ಹಾಕ್ಕೊಂಡ್ಮೇಲೆ ತೆಗೆದು ಒಗೆಯೋದಕ್ಕೆ ಹಾಕ್ತೀನಿ. ಅಡುಗೆ ಮನೆಗೆ ಹೋದ ತಕ್ಷಣ ನಾನು ಮೊದಲು ಮಾಡುವಂಥ ಕೆಲಸನೇ ಕಿಟಕಿ ಓಪನ್ ಮಾಡ್ಕೊಳ್ಳೋದು. ನನಗಂತೂ ಗಾಳಿ ಇರಬೇಕು, ಗಾಳಿ ಇಲ್ಲ ಅಂತ ಹೇಳಿದ್ರೆ ಅಡುಗೆ ಮನೇಲಿ ಇರೋದಕ್ಕೆ ಆಗಲ್ಲ ನನಗೆ. ಸೊ ಅದರಿಂದ ಗಾಳಿ ಬೆಳಕು ಚೆನ್ನಾಗಿ ಬರುತ್ತೆ ಅಂತ ಕಿಟಕಿ ಓಪನ್ ಮಾಡಿಕೊಂಡೆ. ಇವರು ಒಂದು ಲೀಟರ್ ಹಾಲು ತಂದಿದ್ದಾರೆ. ಪ್ರತಿದಿನ ಒಂದು ಲೀಟರೇ ಹಾಲು ತರೋದು. ಸೊ ಅಡುಗೆ ಮನೆಗೆ ಬಂದ ತಕ್ಷಣ ಮೊದಲನೇ ಕೆಲಸ ಕಿಟಕಿ ತೆಗೆಯೋದಾದರೆ, ಎರಡನೇ ಕೆಲಸ ಹಾಲನ್ನು ಕಾಯಿಸೋದು. ಪೂರ್ತಿ ಸಿಮ್ನಲ್ಲಿಟ್ಟು ಕಾಯಿಸ್ಕೊತೀನಿ. ನೆನ್ನೆ ರಾತ್ರಿ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆ, ಜೊತೆಗೆ ಒಂದಷ್ಟು ಪಾತ್ರೆ ಮತ್ತೆ ಆಗಿದೆ. ಎಷ್ಟು ಪಾತ್ರೆ ತೊಳೆದ್ರೂ ಮತ್ತೆ ಮತ್ತೆ ಪಾತ್ರೆ ಆಗ್ತಾನೆ ಇರುತ್ತಲ್ವ. ಹಾಗೆ ಈಗ ಬಿಸಿನೀರು ಕಾಯಿಸ್ಕೊಂಡು ಕುಡಿತೀನಿ. ನಾನು ಹೇಳ್ದೆ ಅಲ್ವ, ಎಲ್ಲರಿಗೂ ಅದು ಅಭ್ಯಾಸ ಇರೋದು, ಅದು ಒಳ್ಳೆಯ ಅಭ್ಯಾಸ ಕೂಡ. ಎದ್ದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರು ಕುಡಿಯೋದು. ಸೊ ಬಿಸಿನೀರು ಅಂದರೆ ಪೂರ್ತಿ ಸುಡೋದಲ್ಲ, ಎಲ್ಲ ಬೆಚ್ಚಗಿರೋ ನೀರನ್ನು ಕುಡಿಬೇಕು. ನಾನು ಕೂಡ ಇವಾಗ ನೀರು ಕುಡಿಬೇಕಂತ ಅಂದ್ಕೊಂಡು ಬಿಸಿನೀರನ್ನು ಇಟ್ಕೊತಾ ಇದ್ದೀನಿ. ಇವಾಗ ಚಳಿ ಇರೋದ್ರಿಂದ ಸ್ವಲ್ಪ ಎದ್ದೇಳೋದು ಸ್ವಲ್ಪ ಲೇಟ್ ಆಗ್ತಿದೆ. ನೆನ್ನೆ ದೋಸೆಗೆ ನೆನೆ ಹಾಕಿದ್ದೆ. ಡೈಲಿ ತಿಂಡಿ ಏನು ಮಾಡಬೇಕಪ್ಪ ಶಾರುಗೆ ಅನ್ನೋದೇ ತಲೆನೋವು. ಸೊ ಅದರಿಂದ ಇವತ್ತು ದೋಸೆಗೆ ಮಾಡ್ತಾಯಿದ್ದೀನಿ. ದೋಸೆಗೆ ನಾನು ಸೈಡ್ಸ್ಗೆ ಏನೋ ಒಂದು ಸ್ಪೆಷಲಾಗಿ ಮಾಡಿದ್ದೀನಿ. ಅಂದರೆ ನಾನ್ ವೆಜ್ ಅಂತ ಅಂದ್ಕೋಬೇಡಿ, ಸ್ಪೆಷಲ್ ಅಂದ ತಕ್ಷಣ ಏನು ಅನ್ನೋದು ಲಾಸ್ಟಲ್ಲಿ ಹಾಕಿದ್ದೀನಿ ನೋಡಿ. ನಾನು ನಿಮ್ಗೆ ಹೇಳ್ದೆ ಅಲ್ವಾ, ಕೆನೆ ಡೈಲಿ ಎತ್ತಿಡ್ತೀನಿ ಅಂತ. ಇದು ನೆನ್ನೆ ಹಾಲು. ನಾನು ಕೆನೆ ಬರಬೇಕಂದ್ರೆ ನೆನ್ನೆ ಹಾಲು ಕಾಯಿಸಿಟ್ಕೊಂಡಿರ್ತೀನಿ. ಸೊ ಕೆನೆ ಎಲ್ಲ ಎತ್ತಿಟ್ಟು ನೋಡಿ, ಕೆನೆ ಆಗಲೇ ಇಷ್ಟು ಕಲೆಕ್ಟ್ ಆಗಿದೆ. ನಿಜವಾಗ್ಲೂ ನಾನು ಕೆನೆ ಎತ್ತಿಟ್ಟು ತುಪ್ಪ ಮಾಡೋದಕ್ಕೆ ಶುರು ಮಾಡಿದ್ಮೇಲೆ ನಮ್ಮನೇಲಿ ಎಣ್ಣೆ ಸೇವ್ ಆಗ್ತಿದೆ. ಅಂದರೆ ನಾನು ದೋಸೆಗೆ ಮತ್ತು ರೊಟ್ಟಿಗೆ ಚಪಾತಿಗೆಲ್ಲ ನಾನು ತುಪ್ಪನೇ ಹಾಕೋದ್ರಿಂದ ಎಣ್ಣೆ ಎಲ್ಲ ಸೇವ್ ಆಗ್ತಿದೆ. ನೋಡಿ, ಬಟ್ಟೆ ವಾಷಿಂಗ್ ಮಿಷನ್ ಒಗಿತಾ ಇದೆ, ನಾನು ಕುತ್ಕೊಂಡು ನೀರು ಕುಡಿತಾ ಇದ್ದೀನಿ.
ನನ್ನ ಕಣ್ಣೆಲ್ಲ ಊದ್ಕೊಂಡಂಗಾಗಿದೆ, ಯಾಕಂದರೆ ನಿನ್ನೆ ಮೊನ್ನೆ ನಂಗೆ ಸ್ವಲ್ಪ ಹುಷಾರಿರಲಿಲ್ಲ. ಹಾಗೂ ಹೀಗೂ ಅದೆಷ್ಟು ಬೇಗ ಎಂಟು ಗಂಟೆ ಆಗಿಬಿಡತ್ತೋ. ನನ್ನ ಮಗಳು ಎಲ್ಲ ರೆಡಿ ಆಗ್ಬಿಟ್ಟು ಅಮ್ಮ ತಲೆ ಬಾಚ್ಕೊಡಮ್ಮ ಅಂತ ಬಂದು ನಿಂತು ಬಿಡ್ತಾಳೆ. ಏನೇ ಕೆಲಸ ಇದ್ದರೂ ನಾನು ಎಲ್ಲ ಕೆಲಸವನ್ನು ಬಿಟ್ಟು ಅವಳಿಗೆ ತಲೆ ಬಾಚ್ಕೊಡ್ಲೇಬೇಕು. ನಾನು ಅವತ್ತು ಭಾನುವಾರ ಹೋಗುವಾಗ ಒಂದು ಸಾವಾಗಿದೆ ಅಂತ ತೋರಿಸ್ದೆ ಅಲ್ವಾ, ಹುಡುಗಿದು ತಿಥಿ ಕಾರ್ಡ್ ಕೂಡ ಮನೆಗೆ ಬಂದಿದೆ. ಬೆಳಗ್ಗೆ ಬೆಳಗ್ಗೆ ಎತ್ತಿನ ಗಾಡಿ ಕಟ್ಕೊಂಡು ರೈತರು ಅವ್ರ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ಜೊತೆಗೆ ಹಸು ಇಟ್ಕೊಂಡು ಹಸು ಜೊತೆ ಹೋಗ್ತಿರೋದು ಯಾರು ಗೊತ್ತಾ? ನಾನು ಕಾರ್ಡ್ ತೋರಿಸ್ದೆ ಅಲ್ವಾ ಇವಾಗ, ಪಾಪ ಇವ್ರ ಮಗಳೇ ತೀರ್ಕೊಂಡಿರೋದು. ಅದಾದಮೇಲೆ ನನ್ನ ಮಗಳಿಗೆ ತಲೆ ಬಾಚೋದು ವೀಡಿಯೋ ಮಾಡು ಮಗಳೇ ಅಂತ ಅವಳ ಕೈಲಿ ಫೋನ್ ಕೊಟ್ಟು ಅವಳು ವೀಡಿಯೋ ಮಾಡ್ತಿರೋದೇ ನನಗೆ ಗೊತ್ತಿಲ್ಲ. ನಾನು ಆಮೇಲೆ ಮಗಳೇ ನೀನು ವೀಡಿಯೋ ಮಾಡಲೇ ಇಲ್ವಲ್ಲ ಅಂದರೆ ಅಮ್ಮ ನಾನು ಆಗಲೇ ಮಾಡಿದೆ ಅಂತ ಹೇಳಿದ್ಲು. ವೀಡಿಯೋ ಮಾಡುವಾಗ ನಾನು ನೋಡಿದರೆ ಒಂದು ಸ್ಮೈಲ್ ಆದರೂ ಕೊಡ್ತಿದ್ದೆ. ಇಲ್ಲಿ ನೋಡಿದ್ದು ಅಡ್ಲಕಾಯಿ, ಪಡವಲಕಾಯಿ. ನಾವು ಅಡ್ಲಕಾಯಿ ಅಂತಲೂ ಹೇಳ್ತೀವಿ, ಪಡವಲಕಾಯಿ ಅಂತಲೂ ಹೇಳ್ತೀವಿ. ನಾನು ಇದ್ರ ಮೇಲ್ಗಡೆ ವೈಟ್ ಕಲರ್ ಇರುತ್ತಲ್ವ, ಅದನ್ನೆಲ್ಲ ಒರೆದು ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಇದ್ರದ್ದು ಬೀಜ ಅಂದರೆ ಒಂದು ಅಡ್ಲಕಾಯ್ದು ಬೀಜ ಎಳೆದಿದೆ, ಸೊ ಅದಕ್ಕೆ ಅದನ್ನು ನಾನು ತೆಗ್ದಿಲ್ಲ. ಇದ್ರದ್ದು ಮತ್ತೊಂದು ಪಡವಲಕಾಯಿ ಬೀಜ ಫುಲ್ಲು ಬಲ್ತ್ಬಿಟ್ಟಿತ್ತು, ಅದಕ್ಕೆ ತೆಗ್ದು ಹಾಕಿದ್ದೀನಿ. ಇವರು ಕಡಲೆಕಾಯಿ ತಂದಿದ್ರು, ಸೊ ಕಡಲೆಕಾಯಿನ ಬೇಯಿಸಿದ್ದೆ ನೆನ್ನೆ, ಆದರೂ ಸ್ವಲ್ಪ ಕಡಲೆಕಾಯಿ ಇತ್ತು. ಬೆಳಗ್ಗೆ ಬೆಳಗ್ಗೆ ನಾನು ತಿನ್ಕೊಂಡು ತಿನ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ಹುಷಾರಿಲ್ಲ ನೆನ್ನೆ ಅಂತ ಹೇಳಿದೆ ಅಲ್ವಾ, ಫುಲ್ಲು ಸುಸ್ತಾಗ್ತಿತ್ತು. ಅದಕ್ಕೆ ದಾಳಿಂಬೆ ಹಣ್ಣು ಕೂಡ ಒಂದೊಂದು ತಿನ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ನೋಡಿ, ಇವತ್ತು ನಾನು ಪಡವಲಕಾಯಿ ಹಸಿಗೊಜ್ಜು ಮಾಡ್ತಾಯಿದ್ದೀನಿ. ಅದಕ್ಕೆ ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಮೆಣಸು ಮತ್ತು ಅರಿಶಿಣವನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ತ ಎಲ್ ಅಂದರೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಕಡಲೆಬೇಳೆನ ನೆನೆ ಹಾಕಿ ಸೋರು ಹಾಕ್ಕೊಂಡಿದ್ದೀನಿ. ಒಗ್ಗರಣೆಗೆ ಈರುಳ್ಳಿ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಮೆಣಸು ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಹಾಕ್ದೇ ಇದ್ದರೂ ಚೆನ್ನಾಗಿರುತ್ತೆ. ನಾನು ಮೊದಲೇ ಹೇಳ್ದಾಗೆ ಒಂದು ಪ್ಲೇಟ್ಗೆ ಏನೇ ಕಸ ಇದ್ದರೂ ನೀವು ಬಿಡಿಸುವಾಗಲೇ ಅಂದರೆ ಹೆಚ್ಚುವಾಗಲೇ ಎಲ್ಲ ಒಂದು ಕಡೆ ಹಾಕಿಟ್ಬಿಡಿ. ಅಂದರೆ ಕಸ ಹಾಕೋದಕ್ಕೆ ಯಾವಾಗಲೂ ಒಂದು ಪ್ಲೇಟ್ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಆವಾಗ ನೆಲ ಎಲ್ಲ ಅಂಟಂಟಾಗಲ್ಲ, ಕಸ ಹೊರಗಡೆ ಹಾಕೋದಕ್ಕೂ ಈಸಿ ಆಗುತ್ತೆ. ಇವಾಗ ನಾನು ಕುಕ್ಕರ್ಗೆ ಎಣ್ಣೆಯನ್ನು ಹಾಕಿ ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಕಡಲೆಬೇಳೆಯನ್ನು ಹಾಕ್ತಾಯಿದ್ದೀನಿ. ಇದು ಕಡಲೆಬೇಳೆ ನೆನೆಸ್ಕೊಂಡಿರೋದು. ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ, ಅಂದರೆ ಅಡುಗೆಗೆ ನಾವು ಎಲ್ಲ ಹೆಚ್ಕೊಳ್ಳೋಕ್ಕೂ ಮುಂಚೆ ನೆನೆ ಹಾಕಿದ್ರೆ ಆಗುತ್ತೆ. ಎಲ್ಲ ಹೆಚ್ಕೊಳ್ಳುವಷ್ಟರಲ್ಲಿ ಅದೆಲ್ಲ ನೆಂದ್ಕೊಳ್ಳುತ್ತೆ. ಅದಾದಮೇಲೆ ನಾನಿವಾಗ ಪಡವಲಕಾಯನ್ನು ಹಾಕ್ತಾಯಿದ್ದೀನಿ. ತರಕಾರಿ ಎಲ್ಲ ತರಕಾರಿನೂ ಒಂದೊಂದು ರೀತಿ ಒಂದೊಂದು ಅನುಕೂಲ ಇದ್ದೇ ಇರುತ್ತೆ ಅದರಿಂದ. ಸೊ ಅದರಿಂದ ಎಲ್ಲ ತರಕಾರಿಗಳನ್ನು ನೀವು ಬಳಸಲೇಬೇಕಾಗುತ್ತೆ. ಇದೆಲ್ಲ ಅಪರೂಪದ ತರಕಾರಿ, ಸೊ ಯೂಸ್ ಮಾಡಿ. ಇದ್ರದ್ದು ಸಪ್ಪೆ ಪಲ್ಯ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ. ಸೇಮ್ ಈಗ ಹೇಗೆ ಮಾಡಿದೆ ಇದೇ ಥರ ಮಾಡಿ.
ಇದಕ್ಕೆ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು, ಉಪ್ಪು ಅಷ್ಟೇ ಹಾಕಿ ಒಂದು ವಿಷಲ್ ಕೂಗ್ಸಿದ್ರೆ ಸಪ್ಪೆ ಪಲ್ಯ ಕೂಡ ಆಗುತ್ತೆ. ಇಲ್ಲಿ ನೋಡಿ, ಮಸಾಲೆ ನಾನು ರುಬ್ಕೊಂಡಿದ್ದೆ, ಆ ಮಸಾಲೆಯನ್ನು ಹಾಕ್ತಾಯಿದ್ದೀನಿ. ಮಸಾಲೆಗೆ ಎಷ್ಟು ನೀರು ಬೇಕು ಅಷ್ಟು ಹಾಕ್ಕೊಳ್ಳಿ, ತುಂಬ ಜಾಸ್ತಿ ನೀರು ನೀರು ಥರ ಮಾಡಿಕೊಂಡ್ರು ಚೆನ್ನಾಗಿರಲ್ಲ ಗೊಜ್ಜು. ಸೊ ಅದರಿಂದ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಇದೇ ಥರ ಸೇಮ್ ಹೀರೆಕಾಯಿಗೂ ಮಾಡೋರು ಚೆನ್ನಾಗಿರುತ್ತೆ. ಮೆಣಸು ಹಾಕಲಿಲ್ಲ ಅಂದರೂ ಚೆನ್ನಾಗಿರುತ್ತೆ. ಒಂಥರ ಅರಿಶಿನ ಈರುಳ್ಳಿ ಮಸಾಲೆ ಆಡಿಸ್ಕೊಂಡು ಮಾಡಿಕೊಂಡ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ನಮ್ಗೆ ಇಷ್ಟ ಆಗುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೋ ಏನೋ ಗೊತ್ತಿಲ್ಲ. ಇಲ್ಲಿ ನೋಡಿ, ಇಲ್ಲಿ ನೋಡಿದ್ರೆ ನಿಮಗೆ ತೆಳುವಾಗಿದೆ ಅಂತ ಅನ್ನಿಸ್ತಿದೆ, ಆದರೆ ಇದು ಬೇಯುತ್ತಲ್ವ, ಸೊ ಬೇಯುವಾಗ ನೀರೆಲ್ಲ ಹಿಡ್ಕೊಳ್ಳುತ್ತೆ, ಆವಾಗ ಫುಲ್ ಗಟ್ಟಿ ಬರುತ್ತೆ. ಇದು ಚಪಾತಿಗೆ, ದೋಸೆಗೆ ಮತ್ತು ರೊಟ್ಟಿಗೆ ಎಲ್ಲ ಚೆನ್ನಾಗಿರುತ್ತೆ. ಇವಾಗ ಉಪ್ಪನ್ನು ಹಾಕ್ತಾಯಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಕುಕ್ಕರನ್ನು ಮುಚ್ಚಿ ಒಂದೇ ಒಂದು ವಿಷಲ್ ಕೂಗಿಸಿದ್ರೆ ಗೊಜ್ಜು ರೆಡಿ ಆಗಿಬಿಡುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇವಾಗ ನೋಡಿ, ವಿಷಲೆಲ್ಲ ಬಂದು ಆರದ್ಮೇಲೆ ನಾನು ತೆಗ್ದಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಅಂದರೆ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ನಿಮಗೆ ಜಾಸ್ತಿ ಬೇಯೋದು ಬೇಡ ಅಂತ ಹೇಳಿದ್ರೆ ಹಾಗೆ ತಪ್ಪಲೆನಲ್ಲೇ ಬೇಯಿಸ್ಕೊಬಹುದು, ವಿಷಲ್ ಹಾಕ್ತಿದ್ರು ಆಗುತ್ತೆ. ಬಟ್ ಕೆಲವ್ರಿಗೆ ಬೆಣ್ಣೆ ಥರ ಇದ್ದರೆ ತಿನ್ನೋದಕ್ಕೆ ಇಷ್ಟ ಆಗುತ್ತೆ, ಅದರಿಂದ ನಾನು ಒಂದು ವಿಷಲ್ ಕೂಗ್ಸಿದ್ದೀನಿ. ಡೈಲಿ ಒಂದೇ ಥರ ಗೊಜ್ಜು ಮಾಡ್ಕೊಳ್ಳೋದಕ್ಕಿಂತ ಈ ರೀತಿ ಒಂದು ಸಲ ಮಾಡ್ಕೊಂಡು ನೋಡಿ, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಆಮೇಲೆ ಮೆಣಸು ಹೆಲ್ತಿಗೆ ತುಂಬ ಒಳ್ಳೆಯದಲ್ವ, ಸೊ ಈ ಶೀತಕ್ಕೆ ಸರಿ ಹೋಗುತ್ತೆ ಈ ಥರ ಫುಡ್ಡು. ಶಾರು ಹೋಗುವಾಗ ನಾನು ಅಂದರೆ ಶಾರುಗೆ ದೋಸೆ ಹಾಕ್ಕೊಡುವಾಗ ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಯಾಕಂದರೆ ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು. ಇದು ನನ್ನ ಹಸ್ಬೆಂಡ್ ದೋಸೆ ಹಾಕ್ಕೊಡ್ತಾ ಇರೋದು. ಅವ್ರಿಗೆ ಸಾಫ್ಟಾಗಿರೋ ದೋಸೆ ಇಷ್ಟ ಆಗುತ್ತೆ, ಗರ್ಗರಿ ದೋಸೆ ಇಷ್ಟ ಆಗಲ್ಲ. ಆದ್ದರಿಂದ ಸ್ವಲ್ಪ ಸಾಫ್ಟಾಗಿ ದೋಸೆ ಹಾಕ್ಕೊಡ್ತಾ ಇದ್ದೀನಿ. ಅದಾದಮೇಲೆ ಈ ತವಾ ಯಾವುದು ಗೊತ್ತಾ, ಶಾರು ಗಿಫ್ಟ್ ಬಂದಿತ್ತಲ್ವ ಸ್ಕೂಲ್ ಕಡೆಯಿಂದ, ಆ ತವಾ ನಿಜವಾಗ್ಲೂ ದೋಸೆ ತುಂಬ ಚೆನ್ನಾಗಿ ಬರ್ತಿದೆ. ನಮ್ಮ ತವಾ ಎಲ್ಲ ಹಳೇದಾಗ್ಬಿಟ್ಟಿತ್ತು, ದೋಸೆ ಹಾಕೋದೇ ಒಂದು ದೊಡ್ಡ ಸಾಹಸ ಆಗಿತ್ತು. ದೋಸೆ ಹಾಕಿದಾಗೆಲ್ಲ ಸರಿಗೆ ಬರ್ತಾನೆ ಇರಲಿಲ್ಲ, ನೀವು ವೀಡಿಯೋಗಳಲ್ಲಿ ನೋಡಿರಬಹುದು ಅನಿಸುತ್ತೆ. ಸೊ ಇವಾಗ ದೋಸೆ ತುಂಬ ಚೆನ್ನಾಗಿ ಬರ್ತಿದೆ. ದೋಸೆ ಸಂಪಳ ಕೂಡ ಚೆನ್ನಾಗಿತ್ತು, ಅದರಿಂದ ದೋಸೆ ಚೆನ್ನಾಗಿ ಬಂತು. ಸಂಪಳ ತುಂಬ ಚೆನ್ನಾಗಿ ಉಕ್ಕಿ ಬಂದಿತ್ತು. ನಾನು ಹಳೇ ತವದಲ್ಲಾಗಿದೆ ನಿಜ ದೋಸೆ ಹೇಳ್ತಾನೆ ಇರಲಿಲ್ಲ, ಯಾಕಂದರೆ ದೋಸೆ ಅಷ್ಟು ಸಾಫ್ಟ್ ಆಗೋಗಿತ್ತು. ಇವ್ರಿಗೆ ದೋಸೆ ಎಲ್ಲ ಹಾಕೊಟ್ಮೇಲೆ ಆಮೇಲೆ ನಾನು ಕೂಡ ಹಾಕ್ಕೊಂಡೆ. ನನಗೆ ಸಾಫ್ಟ್ ದೋಸೆಗಿಂತ ಗರ್ಗರಿ ದೋಸೆ ಇಷ್ಟ ಆಗುತ್ತೆ, ಅದಕ್ಕೆ ನಾನು ಗರ್ಗರಿಯಾಗಿ ದೋಸೆ ಹಾಕ್ಕೊಂಡು ತಿಂದೆ. ದೋಸೆ ಮಾತ್ರ ಅಲ್ಲ, ಚಪಾತಿ ಆದರೂ ಅಷ್ಟೇ, ರೊಟ್ಟಿ ಆದರೂ ಅಷ್ಟೇ, ಸ್ವಲ್ಪ ಗಟ್ಟಿಗಿದ್ರೇ ನನಗೆ ಇಷ್ಟ ಆಗುತ್ತೆ. ಫುಲ್ ಸಾಫ್ಟ್ ಆಗಿಬಿಟ್ರೆ ಬಾಯೊಳಗಡೆ ಹಾಕಿದ ತಕ್ಷಣ ಕರ್ಗೋದೆಲ್ಲ ಇಷ್ಟ ಆಗಲ್ಲ. ಸೊ ಸ್ವಲ್ಪ ತಿನ್ನುವಾಗ ನಂಗೆ ಫೀಲ್ ಮಾಡ್ಕೊಂಡು ತಿನ್ನೋದು ಇಷ್ಟ ಆಗುತ್ತೆ. ನಿಮ್ಗೆ ಯಾವ ಥರ ದೋಸೆ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮಧ್ಯಾಹ್ನ ಬಿಸಿ ಬಿಸಿ ಉಪ್ಸಾರು ಮಾಡ್ಕೊಂಡಿದ್ದೆ. ಮುದ್ದೆ ರಾತ್ರಿಗೆ ಮಾಡ್ಕೊಂಡ್ರಾಯ್ತು ಅಂತ ಮಧ್ಯಾಹ್ನ ಮುದ್ದೆ ಮಾಡ್ಕೊಳ್ಳಿಲ್ಲ. ಹಸಿ ತೊಗರಿಕಾಳು ಸೀಸನ್ ಅಲ್ವಾ, ಸೊ ಮುದ್ದೆ ಉಪ್ಸಾರು ತುಂಬಾ ಚೆನ್ನಾಗಿರುತ್ತೆ. ನಾನು ಆಲ್ರೆಡಿ ಹೀರೆಕಾಯಿ ಹಾಕಿ ಉಪ್ಪು ಸಾಂಬಾರು ಮಾಡಿದ್ದೆ ಅಲ್ವ, ಅದು ವೀಡಿಯೋ ಅಪ್ಲೋಡ್ ಮಾಡಿರೋದ್ರಿಂದ ನಾನು ಉಪ್ಪು ಸಾಂಬಾರು ಮಾಡೋದೆಲ್ಲ ನಾನೇನು ವೀಡಿಯೋ ಮಾಡ್ಕೊಳ್ಳಿಲ್ಲ.
ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಿಜ ಹೇಳಿ ಉಪ್ಸಾರು ಅನ್ನ ನೋಡ್ತಾ ಇದ್ದರೆ ನಿಜವಾಗ್ಲೂ ಬಾಯಲ್ಲಿ ನೀರು ಬರ್ತಿದೆ ಅಲ್ವಾ? ನನಗೂ ವೀಡಿಯೋ ಮಾಡುವಾಗ, ನಿಜವಾಗ್ಲೂ ವೀಡಿಯೋ ಎಡಿಟ್ ಮಾಡುವಾಗ ನನ್ನ ಬಾಯಲ್ಲೂ ನೀರು ಬರ್ತಿದೆ. ನನಗೂ ತುಂಬ ಇಷ್ಟ ಆಗುತ್ತೆ ಇದೇ ರೀತಿ ಹಸಿ ಕಾಳು ಉಪ್ಪು ಸಾಂಬಾರು. ಶಾರು ಸಂಜೆ ಸ್ಕೂಲಿಂದ ಬಂದ ತಕ್ಷಣ ದೋಸೆ ಸಂಪಳ ಇತ್ತು. ಅವಳಿಗೆ ದೋಸೆ ಹಾಕ್ಕೊಡ್ತೀನಿ ಅಂತ ಹೇಳಿದ್ರೆ ಅವಳಿಗೆ ದೋಸೆ ಇಷ್ಟ ಆಗಲ್ಲ. ಬೆಳಿಗ್ಗೆನೂ ದೋಸೆ ತಿಂದು, ಮಧ್ಯಾಹ್ನನೂ ದೋಸೆ ತಿಂದು, ಈಗಲೂ ದೋಸೆ ತಿನ್ನೋಣ ಅಮ್ಮ ಬೇಡ ಅಂತಾಳೆ. ಅವಳಿಗೆ ಮೊದಲೇ ತಿಂಡಿಗಳು ಇಷ್ಟ ಆಗಲ್ಲ, ಅನ್ನ ಸಾಂಬಾರು ಇಷ್ಟ ಆಗುತ್ತೆ. ಅದಕ್ಕೆ ಮೊಟ್ಟೆ ದೋಸೆ ಹಾಕ್ಕೊಡ್ತೀನಿ ಮಗಳೇ ಅಂತ ಹೇಳಿದೆ. ಅವಳಿಗೆ ಮೊಟ್ಟೆ ದೋಸೆ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಆದ್ದರಿಂದ ಆಯಿತು ಮಾಡಿಕೊಡಿ ಅಂತ ಹೇಳಿದ್ಲು. ಅದಕ್ಕೆ ಸಂಜೆ ಸ್ನ್ಯಾಕ್ಸ್ಗೂ ಆಗುತ್ತೆ, ಅವಳಿಗೆ ಹೊಟ್ಟೆನೂ ತುಂಬುತ್ತೆ ಅಂತ ಮೊಟ್ಟೆ ದೋಸೆ ಹಾಕ್ಕೊಡ್ತಾಯಿದ್ದೀನಿ. ಮೊಟ್ಟೆ ದೋಸೆಗೆ ಅಂತ ಸಪ್ರೇಟಾಗಿ ಏನು ಮಸಾಲೆ ಎಲ್ಲ ಮಾಡ್ಕೊಳ್ಳಿಲ್ಲ ನಾನು. ಉಪ್ಪು ಸಾಂಬಾರು ಮಾಡಿದ್ದೆ ಅಲ್ವಾ, ಉಪ್ಸಾರು ಖಾರ ಇತ್ತಲ್ಲ ಅದನ್ನೇ ಹಾಕ್ಬಿಟ್ಟು ಕೊಡ್ತಾಯಿದ್ದೀನಿ. ಇದನ್ನು ಹಾಕಿ ಈ ರೀತಿ ಅವಳಿಗೆ ರೊಟ್ಟಿ ಮಾ ಅಂದರೆ ದೋಸೆ ಹಾಕ್ಕೊಟ್ಬಿಟ್ರೆ ಅವಳಿಗೆ ನನ್ನ ಜೊತೆಗೆ ಏನೂ ಬೇಡ, ಇದರಲ್ಲೇ ಹಾಗೆ ತಿಂದ್ಕೊಂಡು ಬಿಡ್ತಾಳೆ, ತುಂಬ ಇಷ್ಟಪಟ್ಟು ತಿಂತಾಳೆ. ಸೊ ಅದರಿಂದ ಮಾಡಿಕೊಡ್ತಾಯಿದ್ದೀನಿ. ಮಕ್ಳಿಗೂ ಸಂಜೆ ಸಂಬಳ ಏನಾದರೂ ಮಿಕ್ಕಿತ್ತಂತ ಹೇಳಿದ್ರೆ ಈ ರೀತಿ ಮಾಡಿಕೊಡಿ, ಇಷ್ಟಪಟ್ಟು ತಿಂತಾರೆ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ.